ನಾನು ನಿಮ್ಮ ಮನೆಯ ಮಗಳು ಜಯಂತಿ ಗೌಡ ಮಾತಾಡ್ತಾ ಇರೋದು. ಇವತ್ತು ಏನು ನನ್ನ ಆ, ತಂದೆ ತಾಯಿ ನನಗೆ ಜನ್ಮವನ್ನ ಕೊಟ್ಟಿದ್ದಾರೆ, ಅದಕ್ಕೆ ಒಂದು ಅರ್ಥವನ್ನ ಕಲ್ಪಿಸ್ಬೇಕು. ನಾನು ಒಂದು ಭೂಮಿಗೆ ನನ್ನನ್ನ ತಂದ್ಬಿಟ್ಟಿದ್ದಾರೆ, ಅದಕ್ಕೊಂದು ಅರ್ಥ ಅರ್ಥವನ್ನ ಕಲ್ಪಿಸೋಕ್ಕೋಸ್ಕರ ನನ್ನ ಜನ್ಮದಿನದ ದಿವಸ ನಾನು ಒಂದು ರಾಷ್ಟ್ರೀಯ ವೇದಿಕೆಯನ್ನ ಮಾಡಬೇಕು ಅಂತ ಬಹಳ ದಿವಸದ ಒಂದು ಕನಸನ್ನ ನಾನು ಇವಾಗ ಈಡೇರಿಸ್ಕೊಂಡಿದ್ದೀನಿ. ಯಾಕೆ ನಾನು ಅಂತಾರಾಷ್ಟ್ರೀಯ ಮಹಿಳಾ ದಿನ ವೇದಿಕೆಯನ್ನ ಮಾಡಿದ್ದೀನಿ ಅಂದ್ರೆ, ಒಂದು ಹೆಣ್ಮಕ್ಳಿಗೆ ಒಂದು ಅರಿವು ಮೂಡ್ಸೋ ಅಂತ ಒಂದು ಕೆಲಸ ಮಾಡಬೇಕು. ಯಾಕೆಂದ್ರೆ ಇವತ್ತು ರೌಡಿ ಕೇಡಿಗಳ ತರ ಹೆಣ್ಮಕ್ಳನ್ನ ಹಿಂದೆಲ್ಲ ಆ ರೌಡಿ ಕೊಚ್ಚಾಕಿದ್ರು, ಈ ರೌಡಿ ಕೊಚ್ಚಾಕಿದ್ರು ಅಂತ ಬರ್ತಾ ಇತ್ತು. ಇವಾಗ ಹಂಗಲ್ಲ, ಅಲ್ಲೊಂದ್ ಹೆಣ್ಮಕ್ಳು ಲವ್ ಲವ್ ಒಪ್ಕೊಳ್ಳಿಲ್ವಂತೆ, ಇವಳು ಏನೋ ಮಾಡಿದ್ಲಂತೆ, ಕೊಚ್ಚ ಕೊಚ್ಚಿ ರೋಡ್ರಲ್ಲಿ ಬಿಸಾಕ್ತಾ ಇದ್ರೆ ಎಲ್ಲೋ ನಮ್ಗೆ ಒಂಥರ ಬಹಳ ನೋವು ಆಗ್ತಾ ಇದೆ. ಆ ಅವ್ರಿಗೆ ನ್ಯಾಯ ಸಿಗ್ತಾ ಇಲ್ಲ, ಒಳ್ಳೆ ರೀತಿ ನ್ಯಾಯ ಸಿಗ್ತಾ ಇಲ್ಲ, ಹಂಗಂಗೆ ಮುಚ್ಚಾಕ್ತಾ ಇದಾರೆ. ಇದ್ರ ಬಗ್ಗೆ ಒಂದು ಸರ್ಕಾರ, ಇಡೀ ನಮ್ಮ ಕರ್ನಾಟಕ, ನಮ್ಮ ರಾಷ್ಟ್ರೀಯ ಒಂದು ಜನತೆ ತಿರುಗಿ ನೋಡೋ ಅಂತ ಒಂದು ಕೆಲಸವನ್ನ ನಾನು ಮಾಡ್ಬೇಕು. ಹೆಣ್ಮಕ್ಳು ಶಕ್ತಿ ಬರ್ತಾ ಇದೆ ಅಂತ ಒಂದು ಭಯ ಉಡ್ಕೋಬೇಕು. ಆ ತರ ಒಂದು ವೇದಿಕೆಯನ್ನ ನಾನು ಮಾಡ್ಬೇಕು ಅನ್ನೋದು ನನ್ನ ಒಂದು ಕಾನ್ಸೆಪ್ಟ್ ಇದೆ. ಆಮೇಲೆ ನನ್ನ ತಂದೆಯ ಒಂದು ದಾರಿಯಲ್ಲಿ ನಾನು ಹೋಗ್ತಾ ಇದ್ದೀನಿ. ನನ್ನ ತಂದೆಯ ಹೆಸರನ್ನ ನಾನು ಉಳಿಸ್ಬೇಕು.
ಇದು ನಮ್ಮ ಜಯಂತಿ ಗೌಡ ಅವರದ್ದು ಹುಟ್ಟುಹಬ್ಬದ ಪ್ರಯುಕ್ತ ಅವರು ಹೆಚ್ಚು ಎಷ್ಟೋ ಹೆಣ್ಣು ಮಕ್ಕಳಿಗೆ ಆಶ್ರಯನ ಕೊಡ್ತಿದ್ದಾರೆ, ಹಾಗೆ ವಿದ್ಯಾದಾನ ಮಾಡ್ತಿದ್ದಾರೆ, ಅನ್ನದಾನ ಮಾಡ್ತಿದ್ದಾರೆ. ಈ ಸಂದರ್ಭದಲ್ಲಿ ನಾನು ಏನ್ ಹೇಳ್ಬೇಕು ಅಂತ ಇಷ್ಟಪಡ್ತೀನಿ ಅಂತಂದ್ರೆ, ಎಲ್ಲ ಹೆಣ್ಮಕ್ಳಿಗೂ ಒಂದು ಅಧಿಕಾರ ಬರಬೇಕು ನಮ್ಮ ದೇಶದಲ್ಲಿ, ನಮ್ಮ ಕಾನೂನು ಚೇಂಜ್ ಆಗ್ಬೇಕು. ಇಲ್ಲೊಬ್ರು ಗಣ್ಯಾತಿ ಗಣ್ಯರು ಬಂದಿದ್ರು, ಹೇಳ್ತಿದ್ರು ನಮ್ಮ ಕಾನೂನು ಚೇಂಜ್ ಆಗ್ಬೇಕು ಅಂತ. ಆ ಥರ ನಮ್ಮ ಕಾನೂನು ಚೇಂಜ್ ಆಗ್ಬೇಕು. ಅದೊಂದು ವಿಷಯ. ಆದ್ರೆ ಹೆಣ್ಣು ಹೆಣ್ಣು ಹೆಣ್ಣನ್ನ ನಾವು ಕೀಳಾಗಿ ನೋಡ್ಬಾರ್ದು. ಹೆಣ್ಣು ಒಂದು ಭೋಗ್ಯದ ವಸ್ತು ಅಲ್ಲ. ಹೆಣ್ಣು ಒಂದು ಭೋಗ್ಯದ ವಸ್ತು ಅದಕ್ಕೂ ಚಾನ್ಸ್ ಇಲ್ಲ. ಅವ್ರನ್ನ ನಾವು ಗೌರವ ಕೊಟ್ಟು, ಯಾರು ಅವರಿಗೆ ಗೌರವ ಕೊಡ್ತಾರೆ ಅವರು ಮುಂದೆ ಬರ್ತಾರೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ.
ಜಯಂತಿ ಗೌಡ ಅವರ ಜಯಂತ್ಯೋತ್ಸವ ಎರಡು ದಿನ ಆ ಹುಟ್ಟುಹಬ್ಬ ದಿನನೇ ಅವರ ಒಂದು ಸಂಘಟನೆಯನ್ನ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಹಾಗೆ ರಾಜ್ಯದ ಹಲವಾರು ಜಿಲ್ಲೆಯ ತಾಲೂಕಿನ ಪದಾಧಿಕಾರಿಗಳನ್ನ ಸ್ಥಾನವನ್ನು ಕೊಟ್ಟು ಒಂದು ಮಹಿಳೆಯರ ಸಬಲೀಕರಣವನ್ನ ಮಾಡ್ತಾ ಇದ್ದಾರೆ. ಆ ಜಯಂತಿ ಅವರು ಏಕಾಂಗಿ ಹೋಗಿ ಹೋರಾಟ ಮಾಡ್ತಿದ್ರು. ಈಗ ಹಲವಾರು ಮಹಿಳೆಯರ ಶಕ್ತಿಯನ್ನು ತಗೊಂಡು, ಹಲವಾರು ಸಂಘಟನೆಗಳ ಶಕ್ತಿಗಳು ತಗೊಂಡು ರಾಷ್ಟ್ರೀಯ ಮಹಿಳಾ ವೇದಿಕೆ ಅಂತ ಒಂದು ಸಂಘಟನೆಗೆ ಹೆಸರಿಟ್ಟು ಇವತ್ತು ರಾಜ್ಯದಾದ್ಯಂತ ಕನ್ನಡ ಪರ ಹೋರಾಟ ಇರ್ಬೋದು, ಮಹಿಳಾ ಪರ ಹೋರಾಟ ಇರ್ಬೋದು, ಹಲವಾರು ಸಮಸ್ಯೆಗಳಿರ್ಬೋದು, ಆ ಹೋರಾಟವನ್ನು ಮಾಡೋದಕ್ಕೆ ಇಲ್ಲಿಂದ ಹೆಜ್ಜೆ ಇಡ್ತಾ ಇದ್ದಾರೆ. ಅದಕ್ಕಿಂತ ಮುಂಚೆ ಹಲವಾರು ಸೇವೆಯನ್ನು ಮಾಡಿದ್ದಾರೆ. ಕರೋನಾ ಮೂವ್ಮೆಂಟ್ ಅಲ್ಲಿ ಇರ್ಬೋದು, ಕನ್ನಡ ಪರ ಹೋರಾಟ ಇರ್ಬೋದು, ಹಲವಾರು ಸಮಸ್ಯೆಗಳ ಬಗ್ಗೆ ಹೋರಾಟವನ್ನು ಮಾಡಿದ್ದಾರೆ. ಅವರಿಗೆ ಹಲವಾರು ಸಂಘಟನೆಗಳಿಗೂ ಬೆಂಬಲ ಸಿಕ್ಕಿದೆ. ಅವರಿಗೆ ಶುಭವಾಗಲಿ, ಶುಭಾಶಯಗಳನ್ನ ಹುಟ್ಟುಹಬ್ಬಕ್ಕೆ ಮತ್ತು ರಾಷ್ಟ್ರೀಯ ಮಹಿಳಾ ವೇದಿಕೆಯ ಒಟ್ಟಿಗೆ ಅದಕ್ಕೂ ಒಂದು ಜಯಂತಿಗೆ ಶುಭಾಶಯವನ್ನು ಹೇಳ್ತಾ, ಈ ಒಂದು ವೇದಿಕೆ, ಈ ಒಂದು ಸಂಘಟನೆ ಮತ್ತು ಜಯಂತಿಯವರಿಗೆ ಹೆಚ್ಚಿನ ಬಲ ಸಿಗಲಿ, ಶುಭವಾಗಲಿ, ಅವ್ರಿಗೆ ನೂರು ಕಾಲ ಆಯಸ್ಸು ಯಶಸ್ಸು ಸಿಗಲಿ ಅಂತ ನಾನು ಮಿಲ್ಟ್ರಿ ಮಂಜು, ಚಲನಚಿತ್ರ ಕಿರುತೆರೆ ನಟ ಹಾಗೆ ಪ್ರಜಾಶಕ್ತಿಯ ಸಂಸ್ಥಾಪಕ ಅಧ್ಯಕ್ಷ.
ಹೋರಾಟಗಾರರು ಜಯಂತಿ ಗೌಡ್ರು ಬಹಳಷ್ಟು ವರ್ಷಗಳಿಂದ ನಿರಂತರವಾಗಿ ಸಾಮಾಜಿಕ ಮುಖ ಮುಖಿ ಕೆಲಸಗಳನ್ನ ಮಾಡ್ಕೊಂಡ್ ಬರ್ತಾ ಇದ್ರು. ಆದ್ರೆ ಅವ್ರಿಗೆ ಒಂದು ವಿಶೇಷವಾಗಿ ಒಂದು ಬಲ ಬೇಕಿತ್ತು. ಆ ಒಂದು ವಿಶೇಷ ಬಲ ಸಿಗ್ಲಿಕ್ಕೆ ಮತ್ತೆ ಜನರಿಗೆ ತಲುಪಲಿಕ್ಕೆ ರಾಷ್ಟ್ರೀಯ ಮಹಿಳಾ ವೇದಿಕೆ ಅಂತ ಹೇಳಿ ಒಂದು ಸ್ಥಾಪನೆ ಆಗಿದೆ. ಈಗಾಗಲೇ ಸರ್ವ ಸಂಘಟನೆಗಳ ಒಕ್ಕೂಟದ ನೇತೃತ್ವದಲ್ಲಿ ಸಾಕಷ್ಟು ಸಾಮಾಜಿಕ ಕಾರ್ಯಕ್ರಮಗಳು, ಹೋರಾಟಗಳು ಜನರ ಪರವಾಗಿ ನಿರಂತರವಾಗಿ ಧ್ವನಿ ಎತ್ಕೊಂಡ್ ಬರ್ತಾ ಇದ್ದೇವೆ. ಅದೇ ರೀತಿ ವಿಶೇಷವಾಗಿ ಹೆಣ್ಮಕ್ಳನ್ನ ತಲುಪಬೇಕಿದೆ, ಹೆಣ್ಮಕ್ಳ ಜೊತೆ ನಾವು ನಿಲ್ಬೇಕಿದೆ, ಮುಖ್ಯ ವಾಹಿನಿಗೆ ಹೆಣ್ಮಕ್ಳನ್ನ ತರಬೇಕಿದೆ.
ಲಾಲ್ ಜೈನ್ ಅವರ Terapanth Sabha Bengaluru ex president, Terapanth Sabha Terapanth Yuva Parishad ex president ಅವರ ಎಲ್ಲ ಜೈನ್ ಸಂಸ್ಥೆಗಳಿಗೆ ಎಲ್ಲ ಸಂಸ್ಥೆಗಳಿಗೆ ನಾನು ಯಾವ್ಯಾವ ರೀತಿ ಸೇವೆ ಮಾಡಿದ್ರಿ. ಬೆಂಗಳೂರು ಜಿಲ್ಲಾ ಅಣು ಸಮಿತಿ ಅಧ್ಯಕ್ಷ ನಾನು ನಾಲ್ಕು ವರ್ಷ ಸೇವೆ ಮಾಡಿದ್ದೀವಿ. ಕರ್ನಾಟಕ ಅಣು ಸಮಿತಿಗೆ ನಾನು ನಾಲ್ಕು ವರ್ಷ ಸೇವೆ ಮಾಡಿದ್ದೀವಿ. ಅಣುವ್ರತ ವಿಷಯನ ಮಾನವ ಧರ್ಮ, ನೈತಿಕ, ಅಹಿಂಸಾ, ಅವರ ಕನ್ಯಾ ಭ್ರೂಣ ಹತ್ಯೆ ಮಾಡಬೇಡ, ಪರ್ಯಾವರಣ ಸುರಕ್ಷಾ, ನಶಾಮುಕ್ತ ಜೀವನ್ ಅಲ್ಲ, ಈ ಈ ವಿಷಯಕ್ಕೆ ನಾನು ಕೆಲಸ ಮಾಡ್ತೀವಿ.